ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ನಮ್ಮೂರಿನ ಒಂದು ಇತಿಹಾಸ ಪುಟಗಳನ್ನು ಅತಿ ಪವಾಡ ಭರಿತವಾದಂಥದ್ದು, ಯಾರು ನೋಡದಂಥ, ಯಾರು ಕೇಳದಂಥ ಇನ್ನೊಂದು ಬೇಲೂರಿನ ಚೆನ್ನಕೇಶವ ದೇವಾಲಯದ ಪ್ರತಿರೂಪವನ್ನು ಇವತ್ತು ನಿಮಗೆ ಅನಾವರಣ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಸುಮಾರು 1170ನೇ ಶತಮಾನದಲ್ಲಿ ಕಟ್ಟಿದಂಥ ಮಹಾನ್ ಪುರುಷ ನಮ್ಮ ಭರಮಣ್ಣ ಅಂಥೇಳಿ, ಯಾರು ತ್ರಿಭುವನ ಮಲ್ಲ, ಅವನ ಪಟ್ಟದ ಋಷಿಯಾದಂಥ ರಾಣಿಯ ಮಗನಾದಂಥ ಮಲ್ಲಿಕಾರ್ಜುನ ಅರಸನ ಕಾಲಘಟ್ಟದಲ್ಲಿ ನಡೆದಂಥ ಒಂದು ಈ ದೇವಾಲಯ, ನಮ್ಮೂರಿನ ಇತಿಹಾಸ ಶ್ರೀ ಚೆನ್ನಕೇಶವ ದೇವಾಲಯ. ಇಲ್ಲಿ ಏನಾಯಿತು ಅನ್ನೋದು ಪೂರ್ಣ ಶಾಸನದೊಂದಿಗೆ ನಾನು ಬರ್ತಾ ಇದ್ದೀನಿ. ಇದೇ ಚೆನ್ನಕೇಶವ ದೇವಾಲಯ. ಹೀಗಾಗಿ ಬಹಳ ಅತಿ ಸೂಕ್ಷ್ಮವಾದ ಕೆತ್ತನೆಯನ್ನ ನಿಮಗೆ ವಿಡಿಯೋ ಮೂಲಕ ನಿಮಗೆಲ್ಲ ಪರಿಪೂರ್ಣವಾಗಿ ತೋರಿಸ್ತೀನಿ. ಹೌದು ಅಲ್ಲವೋ ನಿಜ ಅನ್ನೋದು ವಿಡಿಯೋನ ಪರಿಪೂರ್ಣವಾಗಿ ತೋರಿಸ್ತೀನಿ. ಯಾರು ಇದನ್ನ ಕಟ್ಟಡ ನಿರ್ಮಾಣ ಮಾಡಿದ್ರು, ಹೇಗೆ ಮಾಡಿದ್ರು ಅನ್ನೋದು ನಿಮ್ಗೆ ಹೇಳ್ತಾ ಇದ್ದೀನಿ. ಇದೇ ಚೆನ್ನಕೇಶವ ದೇವಾಲಯವನ್ನ ನಿರ್ಮಾಣ ಮಾಡ್ತಾನೆ ತ್ರಿಭುವನ ಮಲ್ಲ ರಾಜನ ಪಟ್ಟದ ಋಷಿಯಾದಂಥ ಅವನ ಮಗನಾದಂಥ ಮಲ್ಲಿಕಾರ್ಜುನ ತರ್ದೇವಾಡಿ ಗ್ರಾಮವನ್ನು ಆಳ್ತಿದ್ದ. ಅವನ ನೆನಪುಗಾಗಿ ಇದನ್ನ ನಮ್ಮೂರಿನ ಒಬ್ಬರು ಶೆಟ್ಟಿ ಅಂದ್ರೆ ಕೂಡ ಒಕ್ಕಲಿಗ ಅನ್ನುವಂಥ ಭರಮಣ್ಣ ತಾನು ತನ್ನ ಕಲಕುಸುಬ ಮಾಡುತ್ತಾ ಅತಿ ಜಿಪುಣನಾದರೂ ಕೂಡ ತಾನು ಒಂದು ಸಲ ಬೇಲೂರು ಚೆನ್ನಕೇಶವ ದೇವಾಲಯ ನೋಡಿ ಬಂದಾಗ ತನ್ನ ಮನಸ್ಸಿನಲ್ಲಿ ಏನು ಹೊಳಿತೋ ಏನೋ ಗೊತ್ತಿಲ್ಲ, ಅಷ್ಟು ಜಿಪುಣನಿದ್ರು ಕೂಡ ನಾನು ಯಾಕೆ ಚೆನ್ನಕೇಶವ ದೇವಾಲಯ ಕಟ್ಟಬಾರದು ಅನ್ನುವಂಥ ಒಂದು ತಲೆಯಲ್ಲಿ ಅವನು ಕೊರಿತಾ ಇತ್ತು. ಆ ಒಂದು ನಿಟ್ಟಿನಲ್ಲಿ ತರ್ದೇವಾಡಿ ಆಳ್ತಿದ್ದ ಮಲ್ಲಿಕಾರ್ಜುನ ಅರಸನಿಗೆ ಕೇಳಿಕೊಂಡಾಗ ಆಯಿತು ಕಟ್ಟಿರಿ ಅಂತ ಅಂದಾಗ ಇಂಥ ಅದ್ಭುತವಾದ ಮೂರ್ತಿ ಅಥವಾ ಯಾವುದು ನೀವು ಬೇಲೂರು ಹಳೆಬೀಡಿಗೆ ಹೋದಾಗ ಚೆನ್ನಕೇಶವ ದೇವಸ್ಥಾನ ನೋಡ್ತೀರಿ. ಚೆನ್ನ ಆದಿಕೇಶವ ಕನಕದಾಸರು ಏನು ಹಾಡಿ ಹೊಗಳಿದ್ರಲ್ಲ ಅದೇ ಪರಿಪೂರ್ಣವಾಗಿದೆ. ಇಲ್ಲಿ ಅಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದು ಒಂದು ಸೆಂಟಿಮೀಟರ್ಗಿಂತ ಒಳಗಡೆ ಇರುವಂಥ ದಾರಗಳನ್ನು, ತಂತಿಗಳನ್ನು ಕೂಡ ನಾವು ಇಲ್ಲಿ ಹಾಕಿ ನಾವು ತೋರಿಸುವಂಥದ್ದು ಅಷ್ಟು ಸೂಕ್ಷ್ಮವಾದ ಕೆತ್ತನೆ ಇದೆ. ಹಿಂಗಾಗಿ ಆ ಭರಮಣ್ಣನವರು ಕಟ್ಟಿದಂಥ ಶಾಸನ 26, 27 ಸಾಲುಗಳನ್ನು ಹೊಂದಿದೆ. ಅವನ ವರ್ಣನೆ ಮಾಡ್ತಾನೆ, ಅವನು ಹೇಗೆ ಖರ್ಚು ಮಾಡಿದ ಅಂದರೆ ಖರ್ಚು ವೆಚ್ಚ ಮಾಡಿ ಹೇಗೆ ಗುಡಿಯನ್ನು ಕಟ್ಟಿದ, ಅಷ್ಟು ಜಿಪುಣನಿದ್ದನ್ನು ಅವನ ಎಲ್ಲ ವರ್ಣನೆಗಳು ಆ ಶಾಸನ ನಮಗೆ ಪಾಟೀಲ್ ಅವರ ಮನೆಯ ಎದುರುಗಡೆ ಮತ್ತು ಈ ಮಸೀದಿಯ ಮುಂದ್ಗಡೆ ನೀವು ನೋಡಿದರೆ ಆ ಶಾಸನದಲ್ಲಿ ಸೂರ್ಯಚಂದ್ರ ಇರುವವರಿಗೆ ಶಾಸನ ಕಂಡುಬರುತ್ತೆ. ಇಂದಿನ ಕಾಲಘಟ್ಟದಲ್ಲಿ ಏನಾಗಿದೆ ಅಂದರೆ ಪುರಾತತ್ವ ಮತ್ತು ಪ್ರಾಚ್ಯ ವಸ್ತು ಏನು ಜೀರ್ಣೋದ್ಧಾರ ಮಾಡ್ತಾರಂತೇಳಿ ನಾವು ಕುತ್ಕೊಂಡ್ರೆ ಆಗಲ್ಲ. ಇವತ್ತಿನ ನಮ್ಮ ಒಂದು ವಿಶೇಷ ತಂಡವನ್ನ ನಮಗೆ ಕೈ ಜೋಡಿಸಿದೆ ನನ್ನ ಚಾನಲ್ಗೆ, ಅವರಿಗೆ ನಾನು ಕೋಟಿ ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ. ಯಾರು ಹೇಗೆ ಮಾಡಿದ್ರು ಇದನ್ನೆಲ್ಲ ನೀವು ವಿಡಿಯೋ ಮುಖಾಂತರ ನೋಡ್ತೀರಿ. ಬನ್ನಿ, ಅದನ್ನ ಯಾರ್ಯಾರು ಮಾಡಿದ್ರು, ಹೇಗೆ ಮಾಡಿದ್ರು ಅನ್ನೋದು ಎಲ್ಲವನ್ನು ತೋರಿಸ್ತೀನಿ.
ನನ್ನ ಹೆಸರು ನಿಂಗಪ್ಪ ಅಂತ್ರಿ. ಇದು ಹನುಮಂತೇವ್ರ ಗುಡಿ ಹಿಂದೆ ಇದ್ದಿದ್ ನೋಡಿ ಎಲ್ಲಾರು ನಮಸ್ಕಾರ ಮಾಡಿ ಮಾಡಿ ಹೋಗ್ತಿದ್ರು. ಇದೇನಂತ ನಮ್ಗೆ ಗೊತ್ತಿಲ್ರಿ ಇದನ್ನ.
ನಮಸ್ಕಾರ ರೀ. ಇವತ್ತು ನಾವು ವಿಶೇಷವಾಗಿ ಒಂದು ಅಭೂತಪೂರ್ವ ಕಾರ್ಯಕ್ರಮ, ಇದೇನು ಜಾತ್ರೆನಲ್ಲ, ಉತ್ಸವನಲ್ಲ. ಇವತ್ತು ಎರಡನೇ ವರ್ಷದ ಹನುಮ ಮಾಲಾಧಾರಿಗಳಿಂದ ಒಂದು ಸೇವಾ ಕಾರ್ಯ, ಇದು ಜಗತ್ತು ಮೆಚ್ಚುವಂಥ ಕಾರ್ಯವನ್ನ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ ಅನ್ನೋದು ಹೇಳ್ತೀವಿ. ಕೆಲವು ಶಾಸನಗಳು, ಪುರಾತನ ದೇವಾಲಯಗಳು, ಆಚಾರ ವಿಚಾರಗಳು ಅವೇನಾದರೂ ಇದ್ರೆ ಅದು ಬಹಳ ಪುರಾತನವಾದ ಹಳ್ಳಿ ಅಥವಾ ಗ್ರಾಮ, ಪಟ್ಟಣ, ಅಗ್ರಹಾರ ಅಂತ ನಾವು ನೋಡ್ತೀವಿ. ಹಾಗೆ ನಮ್ಮೂರಿನಲ್ಲಿ ಇವತ್ತು ವಿಶೇಷವಾಗಿರುವಂಥ ಶ್ರೀ ಚೆನ್ನಕೇಶವ ದೇವಾಲಯ ನಾವು ನೋಡ್ತೀವಿ. ಇದು ಎರಡನೇ ಚೆನ್ನಕೇಶವ ದೇವಾಲಯ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಯಾರು ನಮಸ್ಕಾರ ನಿಮ್ಗೆ.
ನಮಸ್ಕಾರ.
ನೀವು ಏನು?
ನಾವು 2 ವರ್ಷ ಮಾಲೆ ಹಾಕಿದ್ದೀವಿ ರೀ. ಹೋದ ವರ್ಷ ಇದನ್ನ ಚೆನ್ನಕೇಶವರ ಮೂರ್ತಿ ಇದನ್ನ ಕಟ್ಟಬೇಕಂತೇಳಿ ಒಂದು ವಿಚಾರ ಮಾಡಿದ್ದೀವಿ ರೀ. ಮಾಲೆ ಹಾಕಿದ್ದು ಹತ್ರ ನಾವು ಅಷ್ಟೇ ಮಾಡೋದೇನಿದೆ, ಊರಲ್ಲಿ ಇರೋ ಹಿರಿಯರನ್ನ ಕೇಳ್ಬೇಕಂತ ಹೇಳಿ ಕೇಳಿದ್ವಿ. ಇಲ್ಲ ಮಾಡ್ರಿ ಚಲೋ ಆಕೈತೆ ಅಂದ್ರು. ನಾನು ನಡಬಾರ್ಕ್ ಮಾಡಿದ್ರೆ ಇದು ಆಗಲ್ಲ, ಮಾಲೆ ಹಾಕಿದಲ್ಲಿ ಮಾಡಿದ್ರೆ ಒಂದು ಇದು ಆಗುತ್ತೆ.
ಹೌದು, ಮಹತ್ವಪೂರ್ಣ.
ದೇವರ ಕಾರ್ಯವನ್ನ ಮಾಲೆ ಹಾಕಿದಾಗ ಪರಿಶುದ್ಧತೆಯಿಂದ ಆಗಬೇಕು. ನಾವು ಮನೆಯಲ್ಲಿ ಹೋಗಿ ಬಂದು ಅದು ಇದು ಆಗೋದಕ್ಕಿಂತ ನಾವು ಚೆನ್ನಕೇಶ್ವರ ಮೂರ್ತಿಯನ್ನ ಮಾಡ್ಬೇಕಂದ್ರೆ ನಮ್ಮ ಮಾಲಾಧಾರಿಗಳು ಎಲ್ಲರೂ ಕೂಡಿಕೊಂಡು ಒಂದು ವಿಚಾರ ಮಾಡಿ ಇದನ್ನ ಮಾಡಿ ಅಂತ ಕೆಲಸ.
ಅಂದ್ರೆ ಮಾಲಾ ಎರಡನೇ ವರ್ಷಕ್ಕೆ ಏನು ಹಾಕೊಂಡಿದ್ರು, ಇದು ಗುರುತು ಅಂದ್ರೆ ಕುರುವಾಗಿ ಉಳಿಲಿ, ನೆನಪಾಗಿಗೋಸ್ಕರ ಉಳಿಲಿ ಅಂತೇಳಿ. ಹಾಗೆ ನಮ್ಮ ಪುರಾತತ್ವ ಇಲಾಖೆ ಮತ್ತೆ ಮುಜರಾಯಿ ಇಲಾಖೆ ಯಾವತ್ತು ಈ ದೇವಸ್ಥಾನಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಡ್ತಾ ಬಂದಾರ. ನಾವು ಯಾಕೆ ಬರೀ ಅವ್ರನ್ನ ನಾವು ದೂಷಿಸಂಗಿಲ್ಲ. ಪುರಾತತ್ವ ಇಲಾಖೆ ಮತ್ತಷ್ಟು ಇದಕ್ಕೆ ನಮ್ಮ ದೇವಸ್ಥಾನಕ್ಕೆ ಏನಾದ್ರು ಕೊಡುಗೆ ಕೊಡ್ಲಿ, ಇದರ ಜೀರ್ಣೋದ್ಧಾರ ಮತ್ತಷ್ಟು ಮಾಡ್ಲಿ ಅನ್ನೋದು ನಮ್ಮ ಅಭಿಲಾಷೆ ಇತ್ತು. ನಿಮ್ಮ ಹೆಸರು ಏನು ಹೇಳ್ರಿ?
ನಮ್ಮ ಹೆಸರು ಶಶಿಧರ್ ಪೂಜಾರಿ ರೀ.
ಇದು ದೇವಸ್ಥಾನ ನೀವು ಬಹಳ ದಿನದಿಂದ ಇಲ್ಲಿ ಪೂಜೆ ಮಾಡ್ಕೊತ ಬಂದಿರಿ.
ಹಾಂ ರೀ.
ನಿಮಗೆ ಇದು ಚೆನ್ನಕೇಶವ ಐತೆ ಅನ್ನೋದು ಗೊತ್ತಾಯ್ತು ನಿಮ್ಗೆ?
ಚೆನ್ನಕೇಶವ ಇದ್ದ ಧಾರವಾಡ ಯೂನಿವರ್ಸಿಟಿ ಒಳಗೆ ಬುಕ್ ಹಾಕಿದ್ರೆ ಗೊತ್ತಾಯ್ತು ರೀ, ಹೇಳಿದ್ರಿ. ಅದಕ್ಕಾಗಿ ಅದ 3 ವರ್ಷದಿಂದ ಮಾಡ್ಬೇಕಂತ ಅದನ್ನ ನಿರ್ಧಾರ ಮಾಡಿದ್ದೀವಿ ರೀ. ಆದ್ರೆ ಹನುಮ ಮಾಲಾಧಾರಿ ಹೋದ ವರ್ಷ ಮಾಡ್ಬೇಕಂದ್ರೆ ಅದು ಆಗಿದ್ದಿಲ್ಲ ರೀ. ಅದಕ್ಕೆ ಈ ವರ್ಷ ಏನಪ್ಪ ಅಂದ್ರೆ ಎಲ್ಲ ಹನುಮ ಮಾಲಾಧಾರಿ ಕೂಡಿ ಈ ವರ್ಷ ಮಾಡ್ಬೇಕಂತೇಳಿ ಮಾಡಿ ಅದನ್ನ ನಿರ್ಧಾರ ಮಾಡಿದ್ರು.
ಇಲ್ಲಿ ಹನುಮನ ಅನ್ನದಾಸೋಹ ಇರುತ್ತೆ, ಹಾಗೆ ಪಲ್ಲಕ್ಕಿ ಉತ್ಸವ ಇರುತ್ತೆ, ಮತ್ತೆ ಭಜನೆ ಇರುತ್ತೆ, ರಾಮನಾಮ ಜಪಗಳು ಕೂಡ ನಡೀತವೆ, ಹಲವಾರು ಪೂಜೆಗಳು ನಡೀತವೆ.
ಅನ್ನದಾಸೋಹ.
ನೀವು ಇಲ್ಲಿ ಬಂದು ಶಶಿಧರ ಪೂಜಾರಿ ಅಂತ ಇರ್ತಾರೆ, ಇವರಿಗೆ ನೀವು ಸಂಪರ್ಕ ಮಾಡಿದರೆ ಖಂಡಿತ ನೀವು ಪೂಜೆಗಳನ್ನು ಮತ್ತೆ ಏನಾದರೂ ನೀವು ಮಾಡ್ಕೋಬೋದು ಅಂತ ಹೇಳ್ತೀನಿ.
ಸರಿಯಾಗಿ ನಮಗೆ ತಿಳಿಸ್ಕೊಟ್ಟವ್ರು ಇವರು. ಈಗ ಬೇಲೂರು ಚೆನ್ನಕೇಶವ ಅಂತೇಳಿ ನಮ್ಗೆ ಹೇಳ್ರಿ. ಅದ್ರಿ ಬೇಲೂರ ಒಳಗಿಂದ ಚೆನ್ನಕೇಶವ ನಾವು ನೋಡಿದಿವ್ರಿ, ಎಲ್ಲ ಫೋಟೋ ತೆಗೆದು. ಆದ್ರೆ ಅದರಿಂದ ಎರಡನೇ ಮೂರ್ತಿ ಇದತ್ ಈಗ ಹೇಳತ್ತೀರಿ ನಮ್ಗ, ಈಗ ಗೊತ್ತಾಗತ್ರಿ ಎಲ್ಲ ತಿಳಿದು. ಆಮೇಲೆ ಇದನ್ನ ಜೀರ್ಣೋದ್ಧಾರ ಮಾಡ್ಬೇಕಂತೇಳಿ ನಾವು ಸೈಡ್ ಇದ್ದಿದ್ದನ್ನೆಲ್ಲ ತೆಗೆದ ಚಲೋ ತಂಗ ಮಾಡೀವ್ರಿ. ಇದ್ರನ್ನ ನೋಡಿ ಕೆತ್ತನೆ ನೋಡಿ ನಮಗೂ ಒಂದ್ ಸ್ವಲ್ಪ ವಿಚಿತ್ರ ಅನ್ಸ್ತಿ. ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡ್ಯಾರ ಅಂದ್ರ ರೀ, ಒಂದು ದಾರ ನಕ್ಲೇಶ್ ಒಳಗಿನ ಒಂದು ದಾರ ಸಗರ ಒಳಗ್ ಹಾಸಿ ಪಾರಾಸಿ ಬರ್ತೈತಿ ಹಿಂಗ. ಅಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡ್ಯಾರ ಇದನ್ನ. ನೋಡ್ರಿ.
ಅದು ಈಗ 2 ದಿನದಿಂದ ನೀವು ಯಾಕೆ ಮಾಡಿದ್ರಿ, ಹೆಂಗೆ ಮಾಡಿದ್ರಿ?
2 ದಿನದಿಂದ ನಾವು ಇದನ್ನ ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಮಾಡತ್ತೀವ್ರಿ.
ಮಾಡಿ ಅಂದ್ರೆ 2-3 ದಿನ ಇದು ಪ್ರೊಸೆಸಿಂಗ್ ನಡೀತು.
2-3 ದಿವಸದಿಂದ ಮಾಡತ್ತೀವ್ರಿ. ಎಲ್ಲ ಹಲಮದಾರ ಮಲಾಧಾರಿಗಳು, ಎಲ್ಲ ಅಯ್ಯಪ್ಪ ಸ್ವಾಮಿ ಮಲಾಧಾರಿಗಳು ಎಲ್ಲಾರು ಸೇರಿ ಮಾಡತ್ತೀವ್ರಿ.
ಇದನ್ನೆಲ್ಲ ಖರ್ಚು ವೆಚ್ಚ ಅವರೇ ನೋಡಿದಾರ. ಹಿಂಗಾಗಿ ಸಿಮೆಂಟ್ ತರೋದಾಗಲಿ ಅಥವಾ ಇಟ್ಟಿಗೆ ತರೋದಾಗಲಿ ಅದಕ್ಕೆ ಹಳ್ಳಿ ಸೇವೆ ಮಾಡಿದಾರ.
ಎಲ್ಲಾರ್ದು ಒಂದ್ ಅಳಿಲು ಸೇವೆ ಅಂತಾರಲ್ಲ, ಎಲ್ಲಾರು ಅಳಿಲು ಸೇವೆ ಮಾಡ್ಯಾರಿ ನಮ್ಮೆಲ್ಲ ಮಾಲಾಧಾರಿಗಳು.
ಅವ್ರ ಹೆಸರು ಇನ್ನಷ್ಟು ಉನ್ನತೀಕರಣ ಆಗಲಿ, ಮಾಲಾಧಾರಿಗಳ ಹೆಸರು ಕಾಯಂ. ಯಾಕೆ ಮಾಡಿದೀವಪ್ಪ ಅಂದ್ರೆ ಎಷ್ಟೋ ನಾವು ಖರ್ಚು ವೆಚ್ಚ ಮಾಡ್ತೀವಿ, ಎಲ್ಲೋ ಖರ್ಚು ಮಾಡ್ತೀವಿ. ಇಂಥ ಶಾಸನಗಳ ರಕ್ಷಣೆ, ಮೂರ್ತಿಗಳ ಹಳೆ ಪುರಾತನ ಎಷ್ಟೋ ನಾವು ಅಪಾರ್ಟ್ಮೆಂಟ್ ಕಟ್ಬೋದು, ಮನೆ ಕಟ್ಬೋದು, ದೊಡ್ಡ ದೊಡ್ಡ ದೇವಸ್ಥಾನ ಕಟ್ಬೋದು. ಅದು 100 ವರ್ಷ ಆಯುಷ್ಯ. ಇದು 1170ನೇ ವರ್ಷದಿಂದ ಅಂದಿನ ಕಾಲದಿಂದ ಮಾಡಿದಂಥ ಒಬ್ಬನೇ ಒಬ್ಬನ ದೇವಸ್ಥಾನ ಕಟ್ಟಿದನಂದ್ರೆ ಹೆಮ್ಮೆಯ ವಿಷಯ ನಮಗೆ. Nidoni ಗ್ರಾಮದಲ್ಲಿ ಒಬ್ಬರೇ ಇಂಥ ದೇವಸ್ಥಾನ ಕಟ್ಟಿದಾರಂದ್ರೆ ಅದನ್ನು ನಾವು ರಕ್ಷಣೆ ಮಾಡೋದು ಇದಕ್ಕಿಂತ ನಮ್ಮ ಹೆಮ್ಮೆ ವಿಷಯ. ಈಗ ಹನುಮ ಮಾಲಾಧಾರಿ ಹೆಸರು ಅಜರಾಮರವಾಗಿ ಉಳಿಲೋದಕ್ಕೋಸ್ಕರ ನಾವು ಮಾಡಿದ್ದೀವಿ. ಇದೇ ಥರ ನಿಮ್ಮೂರಲ್ಲಿ ಮಾಡಿದರೆ ಎಲ್ಲ ರಕ್ಷಣೆಗಳು ಆಗುತ್ತೆ. ನಿಮ್ಮೂರಿನ ಇತಿಹಾಸ ಪುಟಗಳು ಮುಂದಿನ ಪೀಳಿಗೆಗೆ ತಿಳಿಲಿಕ್ಕೆ ಆಸೆ ಆಗುತ್ತೆ, ನೋಡಲಿಕ್ಕೆ ಕುತೂಹಲ ಆಗುತ್ತೆ, ಜನ ಬರ್ತಾರೆ. ಮುಂದಿನ ನಿಮ್ಮ ಪೀಳಿಗೆ ಕೇಳ್ತಾರೆ ನಮ್ಮೂರಿನ ಇತಿಹಾಸ ಹೇಳಿದ್ರೆ ತಿಳಿಸ್ಲಿಕ್ಕೆ ಇಂಥ ಎಲ್ಲ ಶಾಸನಗಳು, ಶಿಲಾಮೂರ್ತಿಗಳು, ಏನು ಶಾಸನಗಳು ರಕ್ಷಣೆ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಗೊತ್ತಾಗತ್ತೆ. ಅಂಥ ಮಹಾನ್ ಕಾರ್ಯ ಮಾಡಿದಂಥ ನಮ್ಮ ಹನುಮ ಮಾಲಾಧಾರಿಗಳು ಹಾಗೂ ಶಶಿಧರ್ ಪೂಜಾರಿ ಅವರು, ಏನು ಟೀಮ್ ಬಳಗೆ ನಮಗೆ ಭಾಳಷ್ಟು ಸಹಕಾರ ಕೊಟ್ಟರು. ಈ ವಿಷಯ ಪುರಾತತ್ವ ಮತ್ತು ಪ್ರಾಚ್ಯ ವಸ್ತು ಇಲಾಖೆ ಗಮನಿಸಲಿ, ಇನ್ನಷ್ಟು ಈ ಉದ್ಧಾರಗಳನ್ನ ಜೀರ್ಣೋದ್ಧಾರ ಮಾಡಲಿ ದೇವಸ್ಥಾನಕ್ಕೆ.
ಆದ್ರೆ ಅದರಿಂದ ಎರಡನೇ ಮೂರ್ತಿ ಇದತ್ ಈಗ ಹೇಳತ್ತೀರಿ ನಮ್ಗ, ಈಗ ಗೊತ್ತಾಗತ್ರಿ ಎಲ್ಲ ತಿಳಿದು. ಆಮೇಲೆ ಇದನ್ನ ಜೀರ್ಣೋದ್ಧಾರ ಮಾಡ್ಬೇಕಂತೇಳಿ ನಾವು ಸೈಡ್ ಇದ್ದಿದ್ದನ್ನೆಲ್ಲ ತೆಗೆದ ಚಲೋ ತಂಗ ಮಾಡೀವ್ರಿ. ಇದ್ರನ್ನ ನೋಡಿ ಕೆತ್ತನೆ ನೋಡಿ ನಮಗೂ ಒಂದ್ ಸ್ವಲ್ಪ ವಿಚಿತ್ರ ಅನ್ಸ್ತಿ. ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡ್ಯಾರ ಅಂದ್ರ ರೀ, ಒಂದು ದಾರ ನಕ್ಲೇಶ್ ಒಳಗಿನ ಒಂದು ದಾರ ಸಗರ ಒಳಗ್ ಹಾಸಿ ಪಾರಾಸಿ ಬರ್ತೈತಿ ಹಿಂಗ. ಅಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡ್ಯಾರ ಇದನ್ನ. ನೋಡ್ರಿ.
ಅದು ಈಗ 2 ದಿನದಿಂದ ನೀವು ಯಾಕೆ ಮಾಡಿದ್ರಿ, ಹೆಂಗೆ ಮಾಡಿದ್ರಿ?
2 ದಿನದಿಂದ ನಾವು ಇದನ್ನ ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಮಾಡತ್ತೀವ್ರಿ.
ಮಾಡಿ ಅಂದ್ರೆ 2-3 ದಿನ ಇದು ಪ್ರೊಸೆಸಿಂಗ್ ನಡೀತು.
2-3 ದಿವಸದಿಂದ ಮಾಡತ್ತೀವ್ರಿ. ಎಲ್ಲ ಹಲಮದಾರ ಮಾಲಾಧಾರಿಗಳು, ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಎಲ್ಲಾರು ಸೇರಿ ಮಾಡತ್ತೀವ್ರಿ.
ಇದನ್ನೆಲ್ಲ ಖರ್ಚು ವೆಚ್ಚ ಅವರೇ ನೋಡಿದಾರ. ಹಿಂಗಾಗಿ ಸಿಮೆಂಟ್ ತರೋದಾಗಲಿ ಅಥವಾ ಇಟ್ಟಿಗೆ ತರೋದಾಗಲಿ ಅದಕ್ಕೆ ಹಳ್ಳಿ ಸೇವೆ ಮಾಡಿದಾರ.
ಎಲ್ಲಾರ್ದು ಒಂದ್ ಅಳಿಲು ಸೇವೆ ಅಂತಾರಲ್ಲ, ಎಲ್ಲಾರು ಅಳಿಲು ಸೇವೆ ಮಾಡ್ಯಾರಿ ನಮ್ಮೆಲ್ಲ ಮಾಲಾಧಾರಿಗಳು.
ಅವ್ರ ಹೆಸರು ಇನ್ನಷ್ಟು ಉನ್ನತೀಕರಣ ಆಗಲಿ, ಮಾಲಾಧಾರಿಗಳ ಹೆಸರು ಕಾಯಂ. ಯಾಕೆ ಮಾಡಿದೀವಪ್ಪ ಅಂದ್ರೆ ಎಷ್ಟೋ ನಾವು ಖರ್ಚು ವೆಚ್ಚ ಮಾಡ್ತೀವಿ, ಎಲ್ಲೋ ಖರ್ಚು ಮಾಡ್ತೀವಿ. ಇಂಥ ಶಾಸನಗಳ ರಕ್ಷಣೆ, ಮೂರ್ತಿಗಳ ಹಳೆ ಪುರಾತನ ಎಷ್ಟೋ ನಾವು ಅಪಾರ್ಟ್ಮೆಂಟ್ ಕಟ್ಬೋದು, ಮನೆ ಕಟ್ಬೋದು, ದೊಡ್ಡ ದೊಡ್ಡ ದೇವಸ್ಥಾನ ಕಟ್ಬೋದು, ಅದು 100 ವರ್ಷ ಆಯುಷ್ಯ. ಇದು 1170ನೇ ವರ್ಷದಿಂದ ಅಂದಿನ ಕಾಲದಿಂದ ಮಾಡಿದಂಥ ಒಬ್ಬನೇ ಒಬ್ಬನ ದೇವಸ್ಥಾನ ಕಟ್ಟಿದನಂದ್ರೆ ಹೆಮ್ಮೆಯ ವಿಷಯ ನಮಗೆ. Nidoni ಗ್ರಾಮದಲ್ಲಿ ಒಬ್ಬರೇ ಇಂಥ ದೇವಸ್ಥಾನ ಕಟ್ಟಿದಾರಂದ್ರೆ ಅದನ್ನು ನಾವು ರಕ್ಷಣೆ ಮಾಡೋದು ಇದಕ್ಕಿಂತ ನಮ್ಮ ಹೆಮ್ಮೆ ವಿಷಯ. ಈಗ ಹನುಮ ಮಾಲಾಧಾರಿ ಹೆಸರು ಅಜರಾಮರವಾಗಿ ಉಳಿಲೋದಕ್ಕೋಸ್ಕರ ನಾವು ಮಾಡಿದ್ದೀವಿ. ಇದೇ ಥರ ನಿಮ್ಮೂರಲ್ಲಿ ಮಾಡಿದರೆ ಎಲ್ಲ ರಕ್ಷಣೆಗಳು ಆಗುತ್ತೆ. ನಿಮ್ಮೂರಿನ ಇತಿಹಾಸ ಪುಟಗಳು ಮುಂದಿನ ಪೀಳಿಗೆಗೆ ತಿಳಿಲಿಕ್ಕೆ ಆಸೆ ಆಗುತ್ತೆ, ನೋಡಲಿಕ್ಕೆ ಕುತೂಹಲ ಆಗುತ್ತೆ, ಜನ ಬರ್ತಾರೆ. ಮುಂದಿನ ನಿಮ್ಮ ಪೀಳಿಗೆ ಕೇಳ್ತಾರೆ ನಮ್ಮೂರಿನ ಇತಿಹಾಸ ಹೇಳಿದ್ರೆ ಕೇಳಿಸ್ಲಿಕ್ಕೆ ಇಂಥ ಎಲ್ಲ ಶಾಸನಗಳು, ಶಿಲಾಮೂರ್ತಿಗಳು, ಏನು ಶಾಸನಗಳು ರಕ್ಷಣೆ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಗೊತ್ತಾಗತ್ತೆ. ಅಂಥ ಮಹಾನ್ ಕಾರ್ಯ ಮಾಡಿದಂಥ ನಮ್ಮ ಹನುಮ ಮಾಲಾಧಾರಿಗಳು ಹಾಗೂ ಶಶಿಧರ್ ಪೂಜಾರಿ ಅವರು, ಅವರು ಏನು ಟೀಮ್ ಬಳಗೆ ನಮಗೆ ಭಾಳಷ್ಟು ಸಹಕಾರ ಕೊಟ್ಟರು. ಈ ವಿಷಯ ಪುರಾತತ್ವ ಮತ್ತು ಪ್ರಾಚ್ಯ ವಸ್ತು ಇಲಾಖೆ ಗಮನಿಸಲಿ, ಇನ್ನಷ್ಟು ಈ ಉದ್ಧಾರಗಳನ್ನ ಜೀರ್ಣೋದ್ಧಾರ ಮಾಡಲಿ ದೇವಸ್ಥಾನಕ್ಕೆ.